ಹೇಳ್ರಪ್ಪ, ದೇಶ ವಿಕಸಿತ ಭಾರತ ಆಗಬೇಕಾದ್ರೆ ಯಾವ ರೀತಿ ನಾವು ಕಾರ್ಯಕ್ರಮಗಳನ್ನು ಹಮ್ಮಿಕೋಬೇಕು ಅನ್ನೋದನ್ನು 10 ವರ್ಷದಲ್ಲಿ ರಾಷ್ಟ್ರದ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ಯೋಜನೆಯನ್ನು ಮಾಡಿ ಅದರಡಿಯಲ್ಲಿ 19ನೇ ಕಂತಾಗಿ 22,000 ಕೋಟಿ ರೂಪಾಯಿಗಳನ್ನು 9 ಕೋಟಿ 80 ಲಕ್ಷ ಕುಟುಂಬಗಳಿಗೆ ಇವತ್ತು ವಿತರಣೆ ಮಾಡಿದ್ದಾರೆ. ಒಟ್ಟಾರೆ 19 ಈ ಕಂತಿನಲ್ಲಿ 3,46,000 ಕೋಟಿ ರೂಪಾಯಿ ಈಗಾಗಲೇ ರೈತರ ಖಾತೆಗಳಿಗೆ ಜಮಾ ಆಗಿದೆ. ರೈತನ ಅಭ್ಯುದಯ, ರೈತ ಈ ರಾಷ್ಟ್ರದ ಬೆನ್ನೆಲುಬು, ರೈತನ ಕಷ್ಟ ಕಾರ್ಪಣ್ಯಗಳು ಬಗೆಹರಿದ್ರೆ ಈ ದೇಶಕ್ಕೆ ಅನ್ನದಾತ ಇದ್ದಾನೆ. ಅದಕ್ಕೋಸ್ಕರವಾಗಿ ಏನು ಮಾಡ್ಬೋದು ಅನ್ನೋದನ್ನು ಏನು 10 ವರ್ಷಗಳ ಹಿಂದೆ ನಮ್ಮ ನಾಯಕರಾದ ನರೇಂದ್ರ ಮೋದಿ ಸಾಹೇಬರು ಪ್ರಧಾನಿಗಳು ತೆಗೆದುಕೊಂಡರು. ಇದನ್ನು 50 ವರ್ಷದ ಹಿಂದೆ ಇದ್ದಂಥ ಸರ್ಕಾರಗಳು ಈ ರೀತಿಯಾದ ಕ್ರಮಗಳನ್ನು ತೆಗೆದುಕೊಂಡಿದ್ದರೆ ವಿಕಸಿತ ಭಾರತ ಇವತ್ತೇನಿದೆ ಅವತ್ತೇ ಆಗ್ತಾಯಿತ್ತು. ಇದರ ದೂರದೃಷ್ಟಿಯ ಚಿಂತನೆಗೆ, ರಾಷ್ಟ್ರದ ಬೆನ್ನೆಲುಬಿಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕೇವಲ ಕಿಸಾನ್ ಸನ್ಮಾನ್ ನಿಧಿ ಅನ್ನೋದಕ್ಕಿಂತ ಹೆಚ್ಚಾಗಿ 6,000 ರೂಪಾಯಿಗಳನ್ನು 9.8 9 ಕೋಟಿ 80 ಲಕ್ಷ ಜನರಿಗೆ ಏನು ಇವತ್ತು ಕೊಟ್ಟಿದ್ದಾರೆ. ಇದು ಮುಂದಿನ ಪೀಳಿಗೆಗೆ ಒಂದು ಆಧಾರ ಸ್ತಂಭವಾಗಿರ್ತದೆ. ದೇಶ ಭವಿಷ್ಯ ಇದೆ ಅನ್ನೋದನ್ನು, ದೇಶದ ಭವಿಷ್ಯದ ಭಾರತದಲ್ಲಿ ನಮ್ಮ ಚಿಂತನೆಗಳೇನು ಅನ್ನೋದನ್ನು ಇವತ್ತು ಬಿಹಾರದ ಜನ ಅವರ ಉತ್ಸಾಹ, ಅವರ ಪ್ರೀತಿ, ಇಡೀ ಭಾರತದ ದೇಶದ ಇತಿಹಾಸವನ್ನು ಎಲ್ಲ ಒಂದು ಕಡೆ ನೆಮ್ಮದಿಯ ಜೀವನವನ್ನು ನಡೆಸ್ತಕ್ಕಂಥದ್ದಕ್ಕೆ ಪ್ರತಿಯೊಬ್ಬರು ಕೂಡ ಹಸಿವಿನಲ್ಲಿ ಇರಬಾರ್ದು ಅನ್ನೋದಕ್ಕೆ ಮೋದಿಯವರ ಒಂದು ದೂರದೃಷ್ಟಿ ನಮ್ಮೆಲ್ಲರಿಗೂ ಕೂಡ ಒಂದು ರೀತಿ ಸ್ಫೂರ್ತಿ ಮತ್ತು ಸಂದೇಶವೂ ಕೂಡ ಆಗಿರ್ತದೆ.
ಸರ್, ಬೆಳಗಾವಿ ಇಶ್ಯೂ ಬಗ್ಗೆ ಏನ್ ಹೇಳ್ತೀರಾ ಸರ್? ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿ ಮತ್ತೆ
ಒಂದು ಅನಾಮವೀಯ ಕೃತ್ಯವನ್ನು ಮಾಡ್ತಕ್ಕಂಥ ಅನಾಮಿಕ ಜನ ಏನಿದ್ದಾರೆ ಇವರೆಲ್ಲ ಸ್ಯಾಡಿಸ್ ಅಂತಾರೆ. ಈ ಸ್ಯಾಡಿಸ್ ಜನರಿಗೆ ಎಲ್ಲ ಒಂದು ಕಡೆ ಸರ್ಕಾರ ತೀಕ್ಷ್ಣವಾದ ಕ್ರಮ ತಗೋಬೇಕು. ಭಾರತೀಯರು ನಾವೆಲ್ಲ, ಭಾರತೀಯರಲ್ಲಿ ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕರ್ನಾಟಕಕ್ಕೆ ಮಾತ್ರ ಅಲ್ಲ, ಮಹಾರಾಷ್ಟ್ರಕ್ಕೆ ಮಾತ್ರ ಅಲ್ಲ, ಇಡೀ ರಾಷ್ಟ್ರದ 32 34 ರಾಜ್ಯಗಳಿಗೂ ಕೂಡ ಇದರ ಒಂದು ಸವಲತ್ತನ್ನು ಕೊಡ್ತಾ ಇರ್ತಕ್ಕಂಥ ಇಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ನಡ್ಕೊಳ್ತಿರಲ್ಲ, ನಿಮಗೆ ತಕ್ಕದಲ್ಲ. ನಾನು ಮಹಾರಾಷ್ಟ್ರ ಸರ್ಕಾರವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಫಡ್ನವೀಸ್ ಅವರನ್ನು, ಗೃಹ ಮಂತ್ರಿಗಳನ್ನು ಒತ್ತಾಯಿಸ್ತೀನಿ. ಇಂಥ ಯಾವುದೇ ಸಣ್ಣ ಘಟನೆಯೂ ಕೂಡ ತೀಕ್ಷ್ಣವಾಗಿ ತೆಗೆದುಕೊಂಡು ಒಂದು ರಾಜ್ಯ ಮತ್ತೊಂದು ರಾಜ್ಯದ ಮೇಲೆ ಗದಾ ಪ್ರಹಾರ ಮಾಡ್ತಕ್ಕಂಥ ತಿಳಿಗೇಡಿಗಳಿಗೆ ಕ್ರಮ ತಗೋಬೇಕು ಅನ್ನೋದು ನನ್ನ ವೈಯಕ್ತಿಕವಾದ ಆಗ್ರಹ.
Sir, metro ಪ್ರೈಸ್ ಬಗ್ಗೆ ಏನು ಹೇಳ್ತೀರಾ?
ನೋಡ್ರಿ, ನಾನು ಈಗಾಗಲೇ ಮೆಟ್ರೋ, ನಾನು ಕೂಡ ಬೆಂಗಳೂರು ಮೆಟ್ರೋ ತಂದೇ ನಾವು, ಗೊತ್ತಾ ನಿಮಗೆ? ಜೆ.ಎಚ್. ಪಟೇಲರು ಮುಖ್ಯಮಂತ್ರಿಗಳು, ನಾನು ನಗರಾಭಿವೃದ್ಧಿ ಮಂತ್ರಿ. ವೀರಪ್ಪ ಮೊಯ್ಲಿಯವರು ಇದೊಂದು ವೈಟ್ ಎಲಿಫೆಂಟ್ ಅಂತ ಬರೆದಿದ್ರು. ಅವ್ರ ಅದರ ಫೈಲಲ್ಲಿ ಬರೆದಿದ್ರು ಮೆಟ್ರೋದು ಅವ್ರು ಮುಖ್ಯಮಂತ್ರಿಗಳಾದಾಗ. ಇದಕ್ಕೆ ನಥಿಂಗ್ ಬಟ್ ವೈಟ್ ಎಲಿಫೆಂಟ್ ಅಂತ ಇದ್ದರು. ಅವರು ಹೌಸ್ನಲ್ಲಿದ್ದರು, ಈ ಎಚ್.ಕೆ. ಪಾಟೀಲ್ ಇದ್ದರು, ಕೆ.ಎಚ್. ಪಾಟೀಲ್ ಇದ್ದರು, ವೀರಪ್ಪ ಮೊಯ್ಲಿ ಇದ್ದರು, ಬಂಗಾರಪ್ಪನವ್ರು ಇದ್ದರು, ಮಲ್ಲಿಕಾರ್ಜುನ್ ಖರ್ಗೆ ಇದ್ದರು, ಧರ್ಮಸಿಂಗ್ ಇದ್ದರು. 4:30-5 ಗಂಟೆಗಳ ಕಾಲ ಚರ್ಚೆ ಆಯಿತು. ಅವಾಗ ನಾನು ಹೇಳಿದೆ ಅವ್ರಿಗೆ, ನಮ್ಮ ಅವತ್ತಿನ ಮುಖ್ಯಮಂತ್ರಿಗಳು ದಿವಂಗತ ಜೆ.ಎಚ್. ಪಟೇಲರು ಒಂದು ಮಾತನ್ನು ಹೇಳಿದ್ರು, ಬೆಂಗಳೂರಿನ ಬೆಳವಣಿಗೆ ನಮ್ಗೆ ಯಾರಿಗೂ ಗೊತ್ತಿಲ್ಲ, ತಂದಿದ್ದಾರೆ ಅದು ಒಳ್ಳೇದಿದೆ ಮಾಡಿ ಅಂತ ನಾವು ಮಾಡಿದ್ವಿ. ಅದಾದಮೇಲೆ ನಾನು ಮುಖ್ಯಮಂತ್ರಿಗಳಿಗೆ ಒಂದು ಸಜೆಷನ್ ಕೊಡ್ತೀನಿ, ಮತ್ತೆ ಹತ್ರ ನೀವು ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸ್ಬೇಡಿ, ನೀವು ದಯವಿಟ್ಟು ಪಕ್ಕದಲ್ಲೇ ತಮಿಳ್ನಾಡಿನಲ್ಲಿದೆ, ಬೇರೆ ಬೇರೆ ರಾಜ್ಯಗಳಲ್ಲಿದೆ, ದೆಹಲಿಯಲ್ಲಿದೆ, ಬಾಂಬೆನಲ್ಲಿದೆ, ಬೇರೆ ಬೇರೆ ಕಡೆ ಇದೆ, ಇದರ ಮೇಂಟೆನೆನ್ಸ್ ಯಾರು ಮಾಡ್ತಾಯಿದ್ದೀರಿ ನೀವು? ಅದು ಬೇಡಿ, ಸಬರ್ಬನ್ ಇದೆ ತಮಿಳ್ನಾಡಿನಲ್ಲಿ, ನಾನು ಮೊನ್ನೆ ಹೋಗಿದ್ದೆ, ಬೇರೆ ಬೇರೆ ರಾಜ್ಯಗಳಲ್ಲಿದೆ. ಇದರ ಕರ್ತವ್ಯ ನಿರ್ವಹಣೆ ಮಾಡೋದು ರಾಜ್ಯದ ಜನರ, ರಾಜಧಾನಿಯ ಜನರ ಯೋಗಕ್ಷೇಮವನ್ನು ವಿಚಾರ ಮಾಡ್ತಕ್ಕಂಥದ್ದು ರಾಜ್ಯ ಸರ್ಕಾರ. ನೀವಿಬ್ಬರು ಮೆಂಬರ್ ಹಾಕ್ಬಿಟ್ಟಿದ್ದೀರಿ, ನಾವು ಮೆಂಬರ್ ಹಾಕಿದ್ದೀವಿ, ಆದರೆ ಮೆಟ್ರೋ ನಡ್ಸೋಕ್ಕೆ ಅಲ್ಲೇನು ಆಗಬಾರ್ದು ಅನ್ನೋ ದೃಷ್ಟಿಯಿಂದ ರಾಜ್ಯ ಸರ್ಕಾರದ ಹೊರೆಯನ್ನು ನೀವೆಲ್ಲ ತಪ್ಪಿಸ್ಕೊಳ್ಳೋಕ್ಕೆ ಒಂದಷ್ಟು ನೀವು ಗ್ರಾಂಟ್ ಕೊಟ್ಟರೆ ಏನು ತಪ್ಪಾಗೋದು? ಅಲ್ಲಿ ಏನು ನಿಮ್ಮದು ಕಾಂಟ್ರಿಬ್ಯೂಷನ್ನು ಮೆಟ್ರೋ ಯೋಜನೆಗೆ? ಭಾರತ ಸರ್ಕಾರದ ಮೇಲೆ ನೀವು ಗೂಬೆ ಕೂರಿಸ್ತೀರಲ್ಲ, ನಿಮ್ಮ ಕಾಂಟ್ರಿಬ್ಯೂಷನ್ ಏನು? ನಾನು ಮಂತ್ರಿ ಆಗಿದ್ದೆ, ಒಂದು ನಿಮಿಷ, ನಾನು ಮಂತ್ರಿ ಆಗಿದ್ದೆ, ಪ್ರೈಸ್ ಕಡಿಮೆ ಇಲ್ಲ ಮಾಡೋಕ್ಕೆ ಮುಂಚಿತವಾಗಿ 50 ಸಾರಿ ಯೋಚನೆ ಮಾಡಬೇಕು. ಬೇರೆ ಬೇರೆ ರಾಜ್ಯಗಳ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಬೇಕು. ಬೇರೆ ಬೇರೆ ರಾಜ್ಯಗಳಲ್ಲಿ ನಡೀತಾ ಇರ್ತಕ್ಕಂಥ ಮೆಟ್ರೋ ಆಡಳಿತದ ವ್ಯವಸ್ಥೆ ಯಾವ ರೀತಿ ಇದೆ ಅನ್ನೋದನ್ನು ಅವ್ರು ದೂರದೃಷ್ಟಿ ಇಟ್ಕೊಂಡು ಮಾಡಬೇಕಾಗಿತ್ತು. ಇವತ್ತು ನಾನು ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ತೀನಿ, ಆಗ್ರಹ ಮಾಡ್ತಾ ಇಲ್ಲ, ವಿನಂತಿ ಮಾಡ್ತೀನಿ. ನಿಮ್ಮ ಅನುಭವ ಎಲ್ಲ ಒಂದು ಕಡೆ ಸ್ವಲ್ಪ ಕಡಿಮೆ ಆಗ್ತಾಯಿದೆ, ಇಂಥದ್ದು ಮಾಡಿ ಸಾಮಾನ್ಯ ಜನ ರಾತ್ರಿ ಎಲ್ಲ ಬೆಳಿಗ್ಗೆಯಿಂದ ರಾತ್ರಿಗಳು ದುಡಿದು ಆ ಕೊಡೋದನ್ನೆಲ್ಲ 80-100 ಕೊಟ್ಟರೆ ಬರೋದೇ ಅವ್ರಿಗೆ 200 ರೂಪಾಯಿ ಕೆಲವರು ಸಂಬಳ. ಅದನ್ನು ಜೀವನ ಮಾಡೋದು ಹೆಂಗೆ ಅನ್ನೋದು ಯೋಚನೆ ಮಾಡಿ ಇವೆಲ್ಲ ಸೇವಾ ಮನೋಭಾವನೆಯಲ್ಲಿ ಮಾಡಬೇಕಾಗ್ತದೆ. ಆದ್ದರಿಂದ ಮುಖ್ಯಮಂತ್ರಿಗಳು ಎಲ್ಲ ಒಂದು ಎರಡು ಮೂರು ಮಾಡಿಬಿಟ್ಟು ಏನೋ ಮಾಡೋಕ್ಕಾಗೋದಿಲ್ಲ. ಕಿವಿಗೆ ಹೂವು ಇಡೋ ಕೆಲಸ ಇನ್ಮೇಲೆ ಮಾಡಬೇಡ್ರಿ. ಅದ್ರ ಬದಲಿಗೆ ಎಷ್ಟು ಕಡಿಮೆ ಮಾಡಬೇಕೋ ಮಾಡಿ. ಭಾರತ ಸರ್ಕಾರದ ಮೇಲೆ ಬೊಟ್ಟು ಮಾಡೋದು ತೋರಿಸೋದು ಬಿಟ್ಟು ಬೇರೆ ಬೇರೆ ರಾಜ್ಯಗಳಲ್ಲಿ ಯಾವ ರೀತಿ ನಡ್ಕೊಂಡು ಹೋಗ್ತಾ ಇದೆ ಆ ರೀತಿ ನೀವು ಅದನ್ನು ಅನುಸರಣೆ ಮಾಡೋದಕ್ಕೆ ಇಂದಿನಿಂದಾದರೂ ಕ್ರಮ ವಹಿಸಿ.
ಕಿಸಾನ್ ಸನ್ಮಾನ್ ಯೋಜನೆ.